ಒಂದ್ ಹೇಳ ಇಮ್ಲಾ ಬಾವ್.
ಹ್ಮ್ ಕಾಯಿ ಕನ ಕನ ಹೂವ ಚನ ಚನ ತಪಲಕ ನೈ.
ಹೇಳಿ.
ಅಯ್ಯ
ಅವು ಏನ್ ನೋಡಿರಿ?
ಏನು ಸುವಾಕ ಏನು?
ಯವ್ವ ಹೆಂಗ ಯವ್ವ ಬಾಗಕ್ಕ ಇದೇನ
ಭಾಗೀರಥಿ ಅವ್ವ ಅವ್ವ ಕಣ್ಣ ಕಣ್ಣ
ಹೇಳ ಹೇಳ
ಏನು ಕಾಣಿಸವಲ್ತವ.
ಚನ್ನ ಚನ್ನ ಫಲ ಫಲ ಆತು. ಅವ್ವ ನನಗೆ ಬರುದಿಲ್ಲ ಅವ್ವ ಇದೇನ.
ಹೌದಾ? ಕಾಯಿ ಕನ್ನ ಕನ್ನ ಹೂವ ಚನ್ನ ಚನ್ನ ಯಾಕೆ ಪೋರಿ ಕಂಡ್ರ ಬೇಡ ಹೀರಿಕಾಯವ
ಚೆನ್ನ ಚೆನ್ನ
ಹಾ
ಅಲ್ಲ. ಮತ್ ನಿಮ್ ಕಡೆ ಏನಂತ ಹೇಳಕ್ಕ?
ನೆಪ್ಟ್ಯಾನ್ ಕಂಟೆತ್ ನೋಡ್ರಿ.
ಹಾ, ಇದು ಬೆಲಂತ್ರಕಾಯಿನ?
ಹಾ
ಹಾ, ಬೆಲಂತ್ರಕಾಯಿ ಬೆಲಂತ್ರಕಾಯಿ.
ಹಾ ಇಮ್ಲಾಕ ಚಂದ ಹೇಳ್ತಾಳವ ಇಮ್ಲಾಕ.
ನಿಂಬ್ಲಾಕ್ ಚಂದ ಹೇಳಿ ಎಲ್ಲ
ನಾವಂದ್ ಹೇಳ್ತೇವೆ ನೋಡಣ್ಣ.
ಹಾ ಹೇಳಕ್ಕ.
ಹಾ, ಆಯಿ ಮ್ಯಾಲ ಮುತ್ಯ ಒಳ್ಳಾಡ್ತಾನ ಏನ್ ನೋಡ್ರಿ.
ಅವ್ವ ಅವ್ವ ಆಯಿ ಮ್ಯಾಲ್ ಮುಚ್ಚೆ ಹೊಡ್ಯಾಡ್ತಾನದ ಯಾಕ ಸುವಾಕ?
ಅಯ್ಯ ಹೇಳ ಮತ್ತ ಸತ್ಯಾಕ
ಇಮ್ಲಾತಿ ಹೇಳ ನೀ.
ಸಣ್ಣವ್ರಾಗಿ ಬರ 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 ಹೇಳ್ರಿ, ಏನ್ ಕೇಳ್ತಿ
ಏ ನೀ ಹೇಳ, ನೀ ಹೇಳ, ನೀ ಹೇಳ ಅತ್ತಿ, ಹೆಂಗ್ಯಾಕ
ಇದೇನೇ ಅಕ್ಕ ಆಯಿ ಮೇಲೆ ಮುತ್ತೆ ಉಳ್ಳ
ನೋಡ? ಸಣ್ಣವ್ರ ಸಣ್ಣವ್ರ ಮೊದಲು ಹೇಳ್ರಿ, ಹಿಂದಿನ ನಾ ಮ್ಯಾಗ ಹೇಳ್ತೀನಿ, ಈಗ ಹೇಳ್ರಿ ಪಟ ಪಟ ಪಟ.
ಹೇಳ ಅತ್ತಿ, ಹೇಳ
ಹೇಳಣ್ಣ.
ಆಯ್ ಆಯಿ ಮೇಲೆ ಮುತ್ತೆ ಉಳ್ಳಾಡ್ತಾವ ಒಣಕಿ ಏನಕ್ಕ?
ಹೇಳ ಆಯಿ, ಎಲ್ಲ ಹೇಳ ಆಯಿ.
ಅಲ್ರಿ
ಹ್ಮ್
ಬ್ಯಾಲೂನಿಗ್ರಿ ಹೋಳಿಗೆ ಮನಿ ರೀ. ಹಾ ಓ ಅವ್ವ ಬಾಗು ಹೇಳಿ ಅವ್ವ ಭಾಗೀರಥಿ ಹೇಳ ನೋಡುವ ಹಿಂಗ ನೋಡ.
ನಾ
ಮೊದ್ಲ ಸಿದ್ದರಾಮಯ್ಯ ನಮಗ ಫ್ರೀ ಮಾಡ್ಯಾನ, ರೊಕ್ಕನ ಬಿಡುಗಡೆ ಮಾಡುವಲ್ಲ.
ಪಿರಿ ಮಾಡ್ಯಾನು. ಹ್ಮ್
ಅದು ಬಸ್ ಎಂದ ಬಂದ್ ಮಾಡ್ತಾನ ನೆಲಿ ಇಲ್ಲ.
ನೆಲಿ ಇಲ್ಲ.
ಈಗ ರೊಕ್ಕ ಬಂದ್ ಮಾಡ್ಯಾನು, ಇನ್ನ ಅದು ಬಂದ್ ಮಾಡ್ತಾನು.
ಹಾ ಹೆಣ್ಮಕ್ಳಿಗೆಲ್ಲ ಚಲೋ ಮಾಡ್ಯಾನ ಮತ್ತವ.
ಆ
ಹ್ಮ್ ಹ್ಞೂ ಮತ್ತೆ ಎಲ್ಲಾ ಕಡೆ ತಿರ್ಗಾಡತ್ತಿದೇವನಂತ ಹೆಣ್ಮಕ್ಳು ಚಲೋ ಮಾಡ್ಯಾದ್ನು.
ಹಾ ಮತ್ತ ಇದನ್ನೆಲ್ಲ ಯಾಕೆ ತಿರ್ಗಾಡ್ತಿದ್ರ? ಇಲ್ಲಿ ತಿರ್ಗಾಡ್ತಿದ್ದಿದ್ದಿಲ್ಲ. ಹಾ ಹಾ
ನಮ್ಗೇನ್ ಬಿಟ್ಟನಕ್ಕ? ನಿಮ್ಗೇನ ಬಸ್ ಸರ ಪಿರಿ ಬಿಟ್ಟ ನಮ್ಗೇನ್ ಬಿಟ್ಟನ್ ಸಿದ್ದರಾಮಯ್ಯ?
ನಿಮ್ಮ ನಿಮಗ ನಾವು ಎರಡೆರಡು ಸಾವಿರ ರೂಪಾಯಿ ತಂದು ಕುಡಿದು ಡಿ ಸಿ ಬೈ ಹಾಯ್ ಅನ್ನೋದು.
ಅಯ್ಯೋ, ಏನು ಕೊಡಲ್ಲ ಇರ್ಬಿಡ್ರಿ ನಿಮ್. ನಾ ಬಸ್ನಾಗ ಹೋದ್ರ ಬಸ್ ಸೀಟ್ ಸಿಗ್ಲಾಗ ನಾವ್ ರೊಕ್ಕ ಕೊಟ್ಟವ್ರಿಗೆ. ಹಾ ಯಾವ ನಾವಂತ ಹೇಳ್ತೀನಿ ಕೇಳೆ.
ಹಾಕ್ಲೇನ?
ಹಾ ಹೇಳ್ರಿ.
ಯಾವ
ಎಡ್ಡು ಕೈಯಾಗ ಎಡ್ಡು ಮಲಿ, ತಲಿ ಮ್ಯಾಗ ಬಾಲ, ಬಾಯಿ ಮ್ಯಾಗ ಕಚ್ಚಿ, ಏನ್ ಹೇಳ್ರಿ?
ಅವ್ವ
ಏನೇ ಯವ್ವ ಇದು?
ಅವು ಏನು
ಏನ್ ಹೇಳಕ್ಕ?
ನೇಮಿ
ಇನ್ನೊಂದ್ಸಲ ಹೇಳ.
ಎಡ್ಡು ಕೈಯಾಗ ಎಡ್ಡು ಮಲಿ, ಬಾಯಿ ಮ್ಯಾಗ ಕಚ್ಚಿ, ತಲಿ ಮ್ಯಾಗ ಬಾಲ್.
ಹಾ
ಅವ್ವ
ಅವು ಏನು ಹೇಳಯವ?
ಹೇಳ ಯಾಕ
ಹೇಳಕ್ಕ, ನೀ ಯಾರು ಹೇಳ?
ಎಷ್ಟು ಅಣ್ಣ ಕೇಳ.
ಹೇಳ.
ಹೇಳಪ್ಪ ನಾನು.
ಏನದು?
ಅಲ್ಲ
ಕುರಿ ಅಲ್ಲ ಅಲ್ವಾ ಇದು? ನಾವ್ ಹೇಳುವಂತ ಅಲ್ವಾ ಇದೇನ?
ಕುರಿನ. ಹಾ ಅದ ಹ್ಮ್
ಕುರಿ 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 ಕರೆ
ಅದನ್ನ ದೌಡ್ ಮಳೆ ಅನ್ನಕ್ ಹೋಗ್ಬಾರ್ದು.
ಹೇಳ ಅನ್ಬೇಕ್. ನೀ ಏನ್ ಹುಚ್ಚಿದದಿ ಇಲ್ಲಿ ಅನ್ನಗಳಿಗೆ ಎದಕ್ ಕುಣ್ಸಿದ್ವಿ ನಾವ್? ಹೇಳ ಅನ್ಬೇಕಲ್ಲ.
ಆ ಅಣ್ಣಗಳು ಹೇಳುದು.
ಅವು ಅದಕ್ಕಂದಲೇ ಅಲ್ಲಿ ಒಡೆಯಂಗಿಲ್ಲ.
ಹಾ ಅಣ್ಣ ಹೇಳ್ಬೇಕು ನಾನು ಹೊಡಪ.
ಹಾ
ನಾ ಇನ್ನೊಂದು ಹಾಕ್ತೇನೆ ನೋಡಿ ಹೇಳ್ರಿ.
ಹಾ
ಹಾ ಹೇಳ.
ಆಯಿ ಪಲ್ಕರ್ದ ಮುತ್ಯ ಕೈ ಹಾಕ್ಯಾನ.
ಇದೇ ಇದೇನೆ ಸೋಳಕ್.
ಎಲ್ಲರೇ ಬರ್ತಿದ್ದೆ ಸುವರ್ಣಿ
ಅಯ್ಯ ಯಾಕ ಹೇಳ
ಅಯ್ಯ ಹೆಂಗಾರ ಕಲ್ಸಿದ ಯವ್ವ ನಮ್ಮ ಮಾಮ ನಿನಗ?
ಏನ್ ಯವ್ವ ಗಂಗಾಪನ ಕಲಿಸಿದಿ?
ಅವರ ಕಲ್ಸ್ಯಾನ.
ಹಿಂಗ್ಯಾಂಗ ಯವ್ವ ನಿನಗ ನಿನಗೇನ್ ಅನ್ನಲಿಲ್ಲ?
ನಾವ್ ಕಥೆನ ಹೇಳ್ತೀವಿ ಬರೇ.
ಕ್ಯಾತ್ವ ಚಲೋ ತೋರ್ವ ಇದೇನ್ ಅಲ್ವಾ ತೆಗ್ದನ ಅಲ್ಲಿದ
ನಾವ್ ಜಗಾಡ್ಲಾತ್ರಿ, ಯಾವ್ದಾರ ಒಂದ್ ಹೇಳ್ಬಿಡುದು.
ನೋಡುವ ಕತ್ತಿ ಹೆಂಗದ ಹೇಳತ್ತೀನಿ.
ಹೆಂಗ
ಹೇಳಣ್ಣ,
ಯವ್ವ ನೋಡ, ಇಂಥವೆಲ್ಲ ಹೇಳ್ರಿ, ಏನ್ ಹೇಳಿ ನಾನು ಅವ್ರಿಗೆ ಹೇಳ ನೋಡು.
ನೀ ಹೇಳಣ್ಣ.
ಯಾವ ನನಗ ಒಮ್ಮ ಕೇಳಿಲ್ಲ, ಇದು ಫಸ್ಟ್ ಟೈಮ್ ನಾ ಕೇಳಿದ್ದು, ನನಗೆ ಗೊತ್ತಾಗಲ್ಲ.
ಹೇಳ
ನಾ ಹೇಳ್ತೀನಿ ನೋಡ್ರಿ. ಹಾ ಹೇಳ. ನಾ ಹೇಳೇನ್ರಿ?
ಇನ್ನೊಂದ್ಸಲ ಹೇಳ.
ಇನ್ನೊಂದ್ಸಲ ಹೇಳ.
ಆಯಿ ಪಲ್ಕರ್ದಾಗ ಮುತ್ಯ ಕೈ ಹಾಕ್ಯಾನ.
ಇದೇನ ಯವ್ವ ತಂಗಿ? ಏನತ್ತ
ಏನಾತ ಯವ್ವ ಇದೇನ್ ನನಗೇನ್ ಬರ್ದಿಲ್ವಾ?
ಆ
ಒಡಿ ಅಕ್ಕ, ಒಡಿ ಅಕ್ಕ,
ಬರುದಿಲ್ಲ ಒಡಿ ಅಕ್ಕ ಭಾಗೀರಥಿ.
ನೀ ಹೇಳಣ್ಣ.
ನಾನು ಬರ್ಲಿ.
ಬರಲ್ಲ.
ಒಡಿ ಒಡಿ ಅಕ್ಕ.
ಹೊಡಿ ಬಾಗು. ಛತ್ರಿಗ್ರಿ. ಛತ್ರಿ ಹೋಗುವ.
ಜಾತ್ರೆಗೆ.
ನಾವಂದ್ ಹೇಳ್ತೀನಿ ಕೇಳಕ್ಕ.
ಹಾ,
ಹೇಳಣ್ಣ.
ಹಾ ಹೇಳಣ.
ಕುಬಸ ಕಳೆ ಕೊಲ್ಯಾಂಗ ನಡಿ.
ಅವ್ವ ಹೊಸ ಕಳಿ
ಸಕ್ಕರೆ ಕೋಲ್ಯಾಗ ನಡಿ,
ಕೊ
ಕಳಿದು ಕೋಲ್ಯಾಗ ನಡಿ.
ಕೋಲ್ಯಾಗ ನಡೀದು.
ಓ ಇದೇನವ ಅದು ಹೇಳ ಇಂಬ್ಲವ.
ಇದೇನು ಅದ? ಹೇಳುವ ಇಮ್ಲಕ್ಕ.
ಇಂಥವೆಲ್ಲ ಯಾವಾಗ್ರ ಕಲ್ತಿದ್ರಿ
ನಮ್ಮ ಮಾಯ ಕಲ್ಸ್ಯಾಳ ನನಗ.
ಅವ್ವ? ನಾ ನಮ್ಮ ಮನ್ಯಾಗ ಯಾರು ಕಲ್ಸಾರ? ಇಲ್ಲಿ ನಾವ ಬಂದು ಒಡದ್ ಬಿಡಾಕತ್ತೀವಿ.
ಹೇಳ ಸೋಣಕ್ಕ,
ನನಗ್ ಬರಲ್ರಿ ಇದು.
ಹೇಳ ಸತ್ತಮ್ಮಕ್ಕ, ಹೇಳ ಸೋಣಕ್ಕ,
ಓ ನನಗೂ ಬರೋದು ಹೇಳ ಯವ್ವ.
ಬರುದಿಲ್ಲ ಅಕ್ಕ ಅಣ್ಣ.
ರಾಜ ಕೇಳು.
ಏ ಹೇಳ ಸತ್ಯಾಕ.
ಇಲ್ಲ ಅಣ್ಣ ಬರ್ದಿಲ್ಲ.
ನೀ ಹೇಳ.
ಯವ್ವ, ನನಗೆ ಬಂದಿದ್ರ ನಾ ಆಗ ಹೇಳ್ತಾನೆ, ಹೇಳ್ಬಿಡ್ರಿ ಬರಕನ.
ಅಯ್ಯೋ ಬರ್ಲಿಲ್ಲ ಯವ್ವ.
ಹೇಳ ಯವ್ವ, ಹೇಳ ಹೇಳ್ರಿ ಯವ್ವ.
ನೀ ಹೇಳಣ್ಣ, ನೀನ ಹೇಳಣ್ಣ.
ಅಣ್ಣ ನೀ ಹೇಳ.
ಕುಬಸ ಕಳೆ ಕೊಲ್ಯಾಂಗ ನಡಿ ಬಾಳೆಹಣ್ಣಕ್ಕ.
ಹಾ
ಹಾ ಈಗ ಬತ್ ನೋಡು, ತಿಂದಿದ್ದೀವಿ ಕರೆ ಬರ್ಲಿಲ್ಲ ನೋಡ.
ಕರೆಕ್ಟ್ ಕರೆಕ್ಟ್. ನೀ ಹೇಳ್ಬೇಕು ಏಮಣ್ಣ ನಾನು.
ಸುತ್ತೆಲ್ಲ ನಂದ, ಸಂದ್ರ್ಯಾಗ ಇನ್ನೊಬ್ಬಂದ.
ಅವ್ವ
ಇನ್ನೊಮ್ಮೆ ಹೇಳ.
ಸುತ್ತೆಲ್ಲ ನಂದ, ಸಂದ್ರ್ಯಾಗ ಇನ್ನೊಬ್ಬಂದ.
ಹಾ, ಸುತ್ತೆಲ್ಲ ನಂದು ಸಂದ್ರಂಗ್
ಸುತ್ತೆಲ್ಲ ನಂದ ಸಂದ್ರಾಗ ಇನ್ನೊಬ್ಬಂದ.
ಸಂದ್ರ್ಯಾಗ ಇನ್ನೊಬ್ಬ.
ಏನ ಬಂದವು
ಅಲ್ಸಂದೇನೆ ಅಲ್ಲ.
ಹೇಳ ಸತ್ಯಾಕ.
ಹೇಳಕ್ಕ, ಹೇಳ
ಹೇಳ ಬಾಗಕ್ಕ, ಹೇಳ ಹೇಳ ಎಲ್ಲ ವೈರಿ
ಹೇಳ ಹೇಳಾಕ. ಹ್ಞೂ ಹೇಳ.
ದೌಡ್ ಹೇಳಕತ್ತಿದ್ ಹೇಳಕ ಯವ್ವ, ಈಗ
ಹೇಳ ಅತ್ತಿ, ಹೇಳ ಹೇಳ
ಹ್ಞೂ ಹೇಳ
ಏ ಹೇಳಕ್ಕ.
ಹೇಳ್ತಿದ್ಲೆ ನೀ
ಹೇಳ
ಹೇಳ. ಅಯ್ಯ ಬರ್ಲಿಲ್ಲ.
ಬರ್ತತ್ ಹೇಳ.
ಹೇಳ ನೀ.
ಬರ್ತೈತೆ ನೋಡಿ.
ಇದು ಎದ್ರ ಬರ್ತಾ, ಉಮ್ಮದ್ರ ಬರ್ತಾ, ತಿಮ್ಮದ್ರ ಬರ್ತದ.
ಅದು ಅದಕ್ಕೊಂದು ಇದ್ರ ಗತಿ ಹಾಕ್ತನ.
ಅದು
ಹಾ ಹಾಕ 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 ಇದ್ರ ಗತಿ ಹಾಕ.
ಹಾಕ
ಮೈಕ್ ಕೊಡಾಕಿ ಕೈಯಾಗ.
ಕೊಡ.
ಬಂದ್ ಬಿರ್ಗಾಲ್ ಹೋಗಿತ್ತು, ಹಂಗೆ ಕಾಯ್ತು, ಮಾಯಾಗ ಬಿಗಿತ್ತು.
ಹ್ಞೂ ಬರ್ತತ್. ಹ್ಞೂ ಅದ ಹ್ಞೂ ಅದ ನೋಡಿ ನೀನ್ ಹೇಳಿದ
ಹಾ
ಹಾ ಅದಾನ. ಏನತ್ತ?
ಬಿರ್ಗಾಲ್ ಹೋಗಿತ್ತು,
ಬಿರಿ ಬಿರಿ ಬ ಬತ್ತು ಬಿರ್ಗ ಬಿರ್ಗಾಲಿಗಿತ್ತು, ಅಂಗಿ ಕಾಯ್ತು, ಬಾಯಾಗ ಜಿಗಿತು.
ಕಾಯ್ತು, ಮಾಯಾಗ ಬಿಗಿತ್ತು. ಬಾಳೆಕಾಯಿ ಬಾಳೆಕಾಯಿ.
ಬಳಕೆನು ಬಳಕೆ
ಹ್ಮ್
ಹಾ,
ಬಾಳಿಗೆ ಆತಿ ಅಣ್ಣ. ಏನ್ ಸರ್ ಹೇಳ್ತಾರೆ ಯಪ್ಪ, ಎಲ್ಲ ಅದನ್ನ ಹೇಳಕತ್ತೀನಿ ನಿಂದ.
ಇಲ್ಲ, ಅವ್ರ ದಾಟಿಗೆ ಅವ್ರು ಹೇಳ್ಯಾರ, ನಮ್ ದಾಟಿ ನಾ ಹೇಳೀನ್ರಿ.
ಹಾ ನಿಂದ
ಆ ಆಕಿದ್ ಹೇಳನ್.
ಹ್ಮ್ ಹೇಳ.
ಹೇಳಕತ್ತೀನಪ್ಪ, ಇದೇನು ಬೇರೆ ಆತತಿ. ಆಯ್ ಸೀರೆ ಉಟ್ಕೊಳಕ್ ಮುತ್ಯ ಲೆಕ್ಕ ಹತ್ತವಲ್ದು.
ಅಯ್ಯೋ ಇದೇನೇ ತಾಯಿ.
ಮುಗುಲ ಚಿಕ್ಕಿ,
ಅಣ್ಣ ಏನದು?
ಹಾಗಪ್ಪ.
ಮುಗುಲ ಚಿಕ್ಕಿ.
ಹಾ, ಮೊಗಲ ಚಕ್ಕಿ.
ಮುಗುಲ ಚಿಕ್ಕಿ.
ಹಾ,
ನಂದು ಹೇಳ್ರಲ್ಲ, ಬರೇ ಮತ್ತೊಂದ್ ಮತ್ತೊಂದೇ ಕೇಳ್ತೀರಿ. ಅದನ್ನ
ನಿಂದೇನ
ಹಾ ಹೇಳ.
ಒದ್ವೇನಿ ಸುತ್ತೆಲ್ಲ ನಂದು ಸಂದ್ರಾಗ ಇನ್ನೊಬ್ರದು ಅಲ್ಲ
ಬಾಳೆಕಾಯಿ.
ಅಲ್ಲ.
ಆ ಬರೀ ಬರೀ ಬಾಳೆಕಾಯಿ ಇರ್ತೈತೇನ? ಅಲ್ಲ
ಇಲ್ಲ.
ಅಲ್ಲ,
ಅಲ್ಲ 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 ಅಲ್ಲ.
ಅಲ್ಲ ಅಲ್ಲ.
ಹೇಳ ಅಣ್ಣ, ನೀ ಹೇಳ ಅಕ್ಕ,
ಹೇಳಣ್ಣ, ಏ ನನಗ್ ಬರುವಾದ ತಂಗಿ?
ಹೇಳಣ್ಣ.
ಹೇಳ ಅಯ್ಯ, ಹೇಳ ಅತ್ತಿ, ನೀನ ಹೇಳ. ನಾವ್ ಸೋತೀವ್, ನಾವ್ ಸೋತೀವ್ ಹೇಳಿದೇವ.
ಅಯ್ಯ, ಆಕಿ ಎಲ್ಲವ್ರ ಕೈಯ ಕೊಡವ ದೌಡ್ ಹೇಳ್ತಾಳೆ ಆಕಿ. ಎಲ್ಲವ್ರ ಕೈ
ನೀ ನೀ ಹೇಳ.
ಹೇಳಕ್ ಸತ್ಯ ಮಕ್, ನೀ ಹೇಳ ಹೇಳ
ನೀ.
ಬಂದಿದ್ದೊಟ್ಟು ಹೇಳು.
ನೀ ಹೇಳ.
ಬರವಲ್ದ?
ಬರೋಲ್ದು.
ಹೇಳ.
ಅಯ್ಯ ನೋಡಪ್ಪ, ಬರ್ತತೇನ?
ಬಂದಿಲ್ಲ
ಇಲ್ಲ, ಹೇಳ ಯವ್ವ,
ಬರುವಾದ ಬರುವಾದ ಬರುವಾದ.
ಬಂದಿಲ್ಲ ಹೇಳ ಹೇಳ.
ಹೇಳಯವ್ವ.
ಕುಬಸಯ್ಯಪ್ಪ
ಅವ್ವ ಕುಬುಸತ್ತೆ ಅವ್ವ.
ಸುತ್ತೆಲ್ಲ ಹರಿವಿ ನಮ್ಮ
ನಾವಂತ ಹೇಳ್ತೀನಿ ಕೇಳ,
ಹಾ ಹೇಳಣ್ಣ,
ಹಾ.
ಅರ್ವಿ.
ನಾ ಹೇಳ್ತೀನಿ ಕೇಳ.
ಹೇಳಣ್ಣ.
ಹತ್ತು ಮಂದಿ ನಾತ್ತಾರ, ಹತ್ತು ಮಂದಿ ನಾತ್ತಾರ, ಮೂವತ್ತೆರಡು ಮಂದಿ ಎತ್ತಿ ಹಾಕ್ತಾರ, ಒಬ್ಬಾಕ್ನೆ ಜೊಕತ್ತಾಳ.
ಹಾ
ಅವು
ಅವ್ವ
ಬೆಳ್ಳುಳ್ಳಿ
ಏನಯ್ಯವ?
ಅಯ್ಯ ಇಲ್ಲಕ್ಕ,
ಹ್ಮ್.
ಬಳ್ಳಾಳಿ ಉಳ್ಳಾಗಡ್ಡಿ
ಹೇಳಕ್ಕ ಇಲ್ಲ.
ಅವು ಏನವ ಹೇಳ.
ಏನವ ಜಗ್ಗದತ್ತು ದುಡ್ಡು ಜಗ್ಗದತ್ತು.
ಹತ್ತು ಮಂದಿ ನಾತ್ತಾರ, ಮೂವತ್ತೆರಡು ಮಂದಿ ಎತ್ತಿ ಹಾಕ್ತಾರ, ಒಬ್ಬಾಕ್ನೆ ಜೊಕೊತಾಳ.
ಅವ್ವ
ಅವು ಏನವ ಶಾನ್ಗೇನ ಅಣ್ಣ?
ಶಾವಿಗೆ ನೋಡ್ರಿ,
ಅಲ್ರಿ,
ಅಲ್ಲ ಯವ್ವ,
ಶಾವಿಗ್ರಿ.
ಅಲ್ಲ ಅಲ್ಲ ಅಲ್ಲ.
ಹಾ.
ಶಾವಿಗೆ ಹಾಕೊಂಡ್ ಹೆಂಗ್ ಜಗ್ತಾರ, ಹೆಂಗಾರಿ ಹೊಡ್ಯಾಕತ್ತಿ.
ಹಾ, ಅಲ್ರಿ,
ಯಾಲಿಗೆ ಯಾಲಿಗೇನ?
ನಾಲಿಗೆ ನೋಡ್ರಿ,
ಹಾ,
ಅಲ್ಲ ಅಲ್ಲ.
ಅಲ್ಲ.
ಹಾ, ನ್ಯಾಲಿಗೆ ಒಂದಾಯ್ತು.
ನಾಲಿಗೆನ
ಹಲ್ಲ ಹಲ್ಲ.
ಹಾ, ಅದೇ ಎರಡಾಯ್ತು.
ಹಾ,
ಇನ್ನು ಹಾ ಹಾ ಎಲ್ಲ ಹಲ್ಲ ನ್ಯಾಲಿಗೆ ಎರಡಾಯ್ತು.
ಒಳಗ ಇದು ಹೊಟ್ಟಿ
ಇನ್ನೂ ಒಂದ್ ಅದನು.
ಹಾ, ತೆಲಿ ತೆಲಿ ತೆಲಿ
ಹತ್ತು ಮಂದಿ ನಾತ್ತಾರಂದ್ರ ಹತ್ತು ಮಂದಿ ಹತ್ತು ಮಂದಿ ನಾತ್ತಾರ,
ಮೂಗ್ ಮೂಗ್ರಿ ಮೂಗ.
ತೆಲಿ ತೆಲಿ ತೆಲಿ.
ಹತ್ತು ಮಂದಿ ಹತ್ ಅಲ್ರಿ, ಅಲ್ಲ ಅಲ್ರಿ.
ಒಳಗ ಉಸುಲ ಕಣ್ರಿ.
ಹತ್ತು ಮಂದಿ ನಾತ್ತಾರ, ಮೂವತ್ತೆರಡು ಮಂದಿ ಎತ್ತಿ ಹಾಕ್ತಾರ, ಒಬ್ಬಾಕ್ನೆ ಜೊಕೊತ, ನ್ಯಾಲಿಗೆ ಎಲ್ಲ ಕರೆಕ್ಟ್ ಆಯ್ತು. ಹತ್ತು ಮಂದಿ ನಾದದ ಹೇಳ್ರಿ.
ಅವ್ವ ನಾ ಹೊಲ್ಲ ನ್ಯಾಲಿಗೆ ಒಟ್ಟು ಹೇಳಿದ್ವಿ ಅಣ್ಣ ನಾವು ತುಳ್ದಾಟ.
ಅವು ನಾದೋದು ಹೆಂಗಯ್ಯವ? ಬಾಳ ಬಾಳ ಬಾಳ.
ಹತ್ತು ಮಂದಿ ನಾದಾರು.
ಹತ್ತು ಮಂದಿ ನಾದವ್ರು,
ಅವನ್ ಮತ್ ಬಳ್ಳ.
ಹಾ ಹಾ ಹಾ.
ಮೂವತ್ತೆರಡು ಮಂದಿ ಎತ್ತಿ ಹಾಕೋರು, ಒಬ್ಬಾಕ್ನೆ ಜೊಕೊಂಡೈತಿ.
ಹಾ ನೋಡುವ
ಬರೇ ಬರೇ ಐತಿ.
ಇಮ್ಲಾಬಾ ಇನ್ನೊಂದು ಹೇಳ್ತೀನಿ ಕೇಳು.
ಹ್ಮ್.
ಹ್ಞೂ ಹೇಳ್ಲೆ.
ಅತ್ತಿ ಸೊಸಿ ಇರ್ತಾರ, ಅತ್ತಿ ಸಂತಿ ನಾ ಹೋಗ್ತೀನಂತಾಳ, ಸೊಸಿ ಸಂತಿ ನಾ ಹೋಗ್ತೀನಂತಾಳ. ಯಾಕ ಹೋಗಲಕ್ಕಂತೆ ಸೊಸಿ ಬಿಡ್ತಾಳ. ಅತ್ತಿ ಸಂತಿಗೆ ಹೋಗಿ ಏನ್ ತರ್ಲಿ ಅಂತ ಕೇಳ್ತಾಳ ಸೊಸಿ. ಅತ್ತಿ ಹೇಳ್ತಾಳ, ಮನ್ಯಾಗಿರ ಗರ್ತಿ ತೊಂಬ, ಬಂಗಾರದಾಗ ಸಿಂಗಾರ ತೊಂಬ, ಒಳಗಿನ ತೊಂಬ ಅಂತಾಳ.
ಅವು ಅವು ಏನವ?
ಮೂರು ವಾಡ್ರಕ್ಕ.
ಯಕ್ಕ ಏನು ಯವ್ವ ಭಾಗೀರಥಿ?
ಉಪ್ಪನ್ರಿ ಉಪ್ಪನ್ರಿ.
ಆ ಒಪ್ಪಲ್ಲ.
ಅಲ್ಲಳ ಅಂತವ ಅಲ್ಲಳ ಗಪ್ಪಿರ್ ನೀ.
ಹಾ
ಹಾ
ಅವ್ ಮನ್ಯಾಗ ಇರ್ತೈತಿ ಅದ.
ಹಾ
ಮನೆ ಅದ ಮನ್ಯಾಗ ಇರ್ತೈತಿ. ಅಲ್ಲಳ ಮಸರಿ ಬ್ಯಾದು ಅಲ್ಲ, ಮನಿ ಮಾಡೋ ಗರತಿ.
ಹೇಳ ಕಸ್ಬರ್ಗಿ.
ಹಾ, ಕಸಬರಿ ಒಂದಾಯ್ತ, ಒಂದಾಯ್ತು.
ಹಾ
ಬಂಗಾರದನ್ ಸಿಂಗಾರ ಒಳಗಿರೋದು. ಹಾ, ಬಂಗಾರದನ್ ಸಿಂಗಾರ ಕೋಕ.
ಹೇಳ ಯವ್ವ.
ಅಯ್ಯ, ನೀವು ಹೇಳ್ತೀರಿ ಅಂತೇಳಿ ಹೊಡಿಬಾರ್ದ ತಗೋಪ್ಪ, ಏನ್ ನ್ಯಾಯ ಹೇಳ.
ಏ ನೀ ನೀ ಹೇಳ, ಒಡಿ ಒಡಿ.
ಇಲ್ಲ ಇಲ್ಲ, ಬಂಗಾರದನ್ ಸಿಂಗಾರ ಅಂದ್ರೆ ಕೋಕುಮ್.
ಹಾ.
ಹ್ಮ್, ಒಳಗಿರೋ ಹಾ
ಮನಿ ಮಾಡೋ ಗರತಿ ಕಸ್ಬಾರಿಗೆ.
ಹಾ, ಕಸ್ಬರ್ಗಿ. ಹಾ.
ಕಸಬರಿ. ಹಾ.
ಸ್ವಲ್ಪ ಹಿಂದಕ್ಕೆ ಸರಿ.
ನಮ್ಮ ಸುವರ್ಣ ಕಂಡು ಕೇಳು, ಹೋದಾರ ಅಲ್ರಿ.
ಸೋಣಕ್ಕ ಹೇಳಕ್ಕ, ಯಾಕ ಹೇಳಕ್ಕ?
ಅಯ್ಯ, ಏನು ಹೇಳಿವ, ಬ ಬರ್ಬೇಕ ಅನ್ನತೈತಿ, ಅದು ಬರವಲ್ಲ.
ಅಯ್ ಬರ್ಬೇಕತ್ತೈತಿ, ಬರವಲ್ಲ.
ಅಯ್ಯಯ್ಯ, ಬರ್ಬೇಕು
ಬರ್ಬೇಕಾದ್ರ ಬಂದ ಬಿಡಸ, ಅದನ್ನ ಮೊಟ್ಟ ಇಟ್ಬೇಡ ಅಲ್ಲಿ.
ಹಾ,
ಮಗ ಕಾಡ್ತಾನ, ಕಾಡುವಲ್ಲ, ಕಾಡಿದ್ರ ಬಿಡುವಲ್ಲ, ಜಮಖಂಡಿ ಪೇಟ್ಯಾಗ ಸಾವಿರ ರೂಪಾಯಿ ಕೊಟ್ಟ ಸಮಾಧಾನ ಆಗವಲ್ಲ.
ಹಾ
ಹೇಳ್ರಿ.
ಯಾರು?
ಮಗ ಕಾಡುವಲ್, ಕಾಡುದ್ ಬಿಡುವಲ್, ಜಮಖಂಡಿ ಪೇಟ್ಯಾಗ ಸಾವಿರ ರೂಪಾಯಿ ಕೊಟ್ರ ಸಮಾಧಾನ ಆಗವಲ್ಲ.
ಇದೇನು ಯಾಕ
ಹೇಳ್ರಿ.
ಇದೆಲ್ಲ ಕೂಡಿ ನಮ್ಮ ಮ್ಯಾಗ ಒಗದಿ ನಮಗ್ ಬರ್ಬೇಕಲ್ಲ ಇದು.
ಅಣ್ಣ ಹೇಳ್ತಾನಲ್ಲ, ಅಣ್ಣ ಹೇಳ್ತಾನ.
ಅಣ್ಣ ಬರ್ತೈತಿ ಅಣ್ಣ ನಿನಗ?
ಒಟ್ಟು ಅಣ್ಣನ ಮ್ಯಾಗ ಒಗದ್ ಬಿಡುದು.
ಹ್ಞೂ, ಒಟ್ಟು ಅವನ ಹೇಳಿ ಹೇಳಣ್ಣ.
ಹೇಳಣ್ಣ.
ಇದು ಎದ್ರ ಬರ್ತಾಕ? ಉಮ್ಮದ್ರಾಗ, ತಿಮ್ಮದ್ರಾಗ, ಗಳೆ ಹೊಡೆಯೋದ್ರಾಗ ಏನ ಎದ್ರಾಗ ಬರೋದಿಲ್ಲ ಏನ್ ಹಣ ಏನ್ ಅಲ್ರಿ?
ಎದ್ರಾಗೂ ಬರುದಿಲ್ರಿ ಅದು. ಇಲ್ರಿ.
ಮತ್ತೆ ಎದ್ರಾಗ ಅಲ್ಲ, ಮತ್ತೆ ಎದ್ರ ಎದ್ರಾಗ?
ನಾ ಹೇಳೇನ್ರಿ?
ಏ ಬ್ಯಾಡಗಪ್ಪ.
ಹಾ ಹೇಳ್ರಿ, ಬಂದ್ರ ಹೇಳ್ರಿ.
ಹೊಳಿರಿ.
ಅಲ್ಲ
ಹ್ಮ್
ಅಲ್ರಿ, ಅಲ್ಲ
ಅಲ್ರಿ, ನೀ ಹೇಳ,
ಹ್ಮ್ ನೀ ಹೇಳಣ್ಣ,
ವಾ ಗಪ್ಪ, ನನಗ್ ಬರುವಾದ
ನೀ ಹೇಳಕ್ಕ.
ನೀ ಹೇಳಣ್ಣ.
ಅಣ್ಣ.
ಹೆಂಡೇನು
ಆ
ಅಲ್ಲ ಅಲ್ಲ ಹೇಳೇನ್ರಿ.
ಹೇಳುವ
ನೀನ ಹೇಳುವ ಇನ್ನು.
ಗಾರ್ ಗಾರ್ಗಲ್ ಗಾರ್ಗಲ್.
ಹೇಳುವ ಸುವಕ್ಕ.
ಗಾರ್ಗಲ್ರಿ
ಹ್ಞೂ, ಗಾ ಹೊಳಿ ಬೇರೆ,
ಹ್ಮ್ ಗಾರ್ಗಲ್
ಇಲ್ಲ, ಬರಂಗಿಲ್ಲ, ಬೇರೆ ಬರ್ತದೆ.
ಗಾರ್ಗಲ್ ಬೇರೆ.
ಗಾರ್ಗಲ್.
ಯಾವ
ಗಾರ್ಗಲ್ಲ ಬೇರೆ ಬರ್ತದೆ ತಂಗಿ, ಹೊಳಿನ ಬೇರೆ ಬರ್ತದೆ.
ಹ್ಞೂ.
ನಾವೊಂದ್ ಹೇಳ್ತೀನಿ ಕೇಳ.
ಭಾಗೀರಥಿ
ಹಾ ಹೇಳಣ್ಣ.
ಹೆಂಡತಿ ಬಗಳಂದ್ರ ಗಂಡ ಅಳ್ಯಾಡ್ತದ.
ಇನ್ನೊಮ್ಮೆ ಹೇಳ, ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಹೇಳು.
ಯಾಕೆ ಬಗಳದಾಗ ಗಾಂಡ ಅಗಾಡ್ತದ.
ಹೌದು,
ಅಯ್ಯ,
ಏನ್ ಹೇಳಿ
ಏನ್ರಿ ಅದು? ಏನೇ ಮಾಡಿ
ಹೆಂಡತಿ ಬಗಳಂದ್ರ ಗಂಡನ ಅಳ್ಯಾಡ್ತದ.
ಏನ್ ಹೇಳ್ ತಂಗಿ?
ಏನ್ ಹೇಳ?
ಏ ನನಗ್ ಬರ್ತದೇವ ಯಾಕ? ನಿನಗ್ ಬರ್ತತೇನ ಯಾಕ?
ಹಾ
ಹೇಳ ಅತ್ತಿ,
ಹೇಳ.
ಹೊಡೀರ್ಲೆ, ಕೂತ್ರಿ ಬಡ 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 ಹೊಡೀರಿ.
ಅತ್ತಿ ಹೇಳ, ಅತ್ತಿ ನೀ ಹೇಳ, ಹೇಳ ಅತ್ತಿ ನೀ ಹೇಳ,
ಅಯ್ಯ ಹೇಳುವ, ಹಿರಿಯ ಮನುಷ್ಯ ಅದಿ.
ನಾವು ಈಗ ಹೊಡೆದ ನೀನು ಹೊಡೀರಿ ನೀವು.
ಏ ಅತ್ತಿ ನೀ ಹೇಳ.
ಇವ ನೀವು ಸಣ್ಣರಾಗಿ ಪಟ ಪಟ ಹೇಳ್ರಿ.
ಯವ್ವ ನಮಗ್ ಬರವಲ್ಲ ಹೇಳ.
ಇವ ನನಗೂ ಬರುವಾರ್ದವ.
ಹಂಗ್ಯಾಕ್ ಮಾಡ್ತೀಯವ? ನಮಗ್ ಬರವಲ್ಲ ಹೇಳ ಅತ್ತಿ.
ಇವ ಸತ್ಯವ್ರ ಕೈ ಬರಂಗಿಲ್ಲ.
ಅಯ್ಯವ್ವ ನೀ ನೀ ಹೇಳ.
ನೋಡ್ರಿ ಯವ್ವ ಬರ್ತೈತೆ ನೋಡಿ.
ಹೇಳಕ್ಕ, ಹೇಳ, ನೀ ಹೇಳ.
ಎದುರಾಡ್ರಿ ಒಂದಿಟ್ಟ
ಯವಾಲೆ ಯಾಕ?
ನೀವೇ ಹೇಳ್ರಿ, ಹೇಳ ನಾನೇನು.
ಅಣ್ಣನ ಕೈ ಕೂಡ ಅಲ್ಲಿ ಹೇಳ್ತಾರ.
ಬರ್ಲಾಗ್ಯದ ಅಕ್ಕ, ಬರ್ಲಾಗ್ಯದ?
ಹಾ ಬರವಲ್, ಹಾ ಬರವಲ್ರಿ.
ಹೆಂಡತಿ ಬಗಳಂದ್ರ ಗಂಡನ ಅಳ್ಯಾಡ್ತಂದ್ರ ತಾಳಿ ತಾಳಿ ಮಂಗಲ್ಯ.
ಹಾ
ಅಯ್ಯೋ, ಬರ್ತೈತ್ರಿ ಅದು.
ಮೊನ್ನೆ ಹೇಳ್ಯಾರ,
ಹ್ಮ್
ಏ ಬಾಳ ದೂರ ಹೋಯ್ತು ಆಯ್ತು.
ಹಾ
ಹೇಳ ಅತ್ತಿ ನೀ ಅಂದ.
ನಮ್ಮ ಮಾತು ನನಗ ಬರ್ತೀರೇನ?
ಹಾ ಹೇಳ.
ಹ್ಮ್ ಹೇಳ್ರಿ.
ಅದೇನ ನಾನು ಎಪ್ಪತ್ತು ಸೆಂಟ್ ಆಗ್ತದೆ.
ಅಯ್ಯ
ಹ್ಞೂ, ಅದನ್ನ ಹಾಕ,
ಹೇಳ,
ಅಣ್ಣ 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 ಅಯ್ಯ
ಅದನ್ನ ಅದನ್ನ ಹಾಕ. ಅಯ್ಯ, ಹಾಕ ಹಾಕ, ಅದನ್ನ ಹಾಕ ಹಾಕ.
ಹೇಳ್ರಿ ಹೇಳ್ರಿ.
ಅಣ್ಣವ ಅಣ್ಣ
ಅನ್ರಿ ಅನ್ರಿ
ಅಣ್ಣ ಅತ್ತಿ.
ಅನ್ರಿ ಅನ್ರಿ ಅನ್ರಿ.
ಏ ಅತ್ತಿ ಅಣ್ಣ ಅಣ್ಣ.
ವಾಲ್ಯವ.
ಅಣ್ಣ ಅತ್ತಿ ಅಣ್ಣ
ಯಾವ ನಾವಂತ ಹೇಳ್ತೀನಿ ಕೇಳ್ರಿ.
ಹಾ.
ನಾ ಏಟು ನನ್ನ ಹಸ್ತಿ ಏಟು ಇಟ್ರಂಡಿ ಪುಕಾರ ಎಷ್ಟು.
ಓ ಮಾನಿ ಏನೋ ಅಂತಾರ ಇದನ್ನ.
ಮೊನ್ನೆ ಹೊಡ್ದಾರ ಇದನ್ನ.
ಇಟ್ರ ಪಕ್ಕಟ್ಟಿಟ್ಟು
ನಾ ಏಟು ನನ್ನ ಹಸ್ತಿ ಏಟು ಇಟ್ರಂಡಿ ಪುಕಾರ ಎಷ್ಟು.
ಓ ಏನೋ ಇವ ಹೇಳ ಇಂಬ್ಲ.
ಇಲ್ಲ, ಮೊನ್ನೆ ಅಂದಿದ್ರು
ಏ ಬರುದಿಲ್ಲ ಅಯ್ಯೋ ಇದು.
ಹ್ಞೂ ಏ ರಾಜ ಕೇಳ, ಮಾನ್ಯ ಹೇಳ್ಯಾರು.
ನೋಡು, ಅದು ಏನು ಅದು ಏಕದಮ್ಮ
ನಿಂದ ಅಕ್ಕ ಹೇಳು ಇಮ್ಲಕ್ಕ ಅಂದ್ರೆ ಹೇಳುದು ನೀವು.
ಏ ಮಾನ್ಯ ಅಂದಾರ ನೇಪಟ್ಟೆ
ಅದು ಹೇಳಕ್ಕ ಹೇಳ.
ಹೇಳ್ಬೇಕ ಅವನ.
ನೀ ಹೇಳ್ಬೇಕಿರ್ತಿ.
ಅಯ್ ಏನ ನೀನ್ ಬಿಡ, ಹೇಳ್ಬೇಕ ನೀ.
ಮನೆ ಹೇಳ್ಯಾರ.
ಮೊನ್ನೆ ಹೇಳ್ಯಾರವ್ವ ನಮಗ,
ನಾ ಏಟು ನನ್ನ ಹಸ್ತಿ ಏಟು ಇಟ್ರಂಡಿ ಪುಕಾರ ಎಷ್ಟು.
ಅಯ್ಯೋ ಏನೋ ಹೇಳ್ಯಾರ ಇವ ಇದನ್ನ ಹೇಳ್ಯಾರ.
ಹೇಳ್ಯಾರವ್ವ ಮೊನ್ನೆ ಹೇಳ್ಯಾರ ಕರೆ ನೆನಪ ಬರವಾಲ್ದ.
ಹ್ಞೂ
ಎಲ್ಲವಾಯಿ ಹೇಳ, ಎಲ್ಲವಾಯಿ ಹೇಳ ಬಗ್ಗೆ ಹೇಳ.
ಹೇಳ ಎಲ್ಲ ಬರುವಂದಾಕ.
ಯಾಕ ಹಂಗ್ಯಾಕ್ ಮಾಡ್ತೀಯ ಅತ್ತಿ ಹೇಳ.
ನೋಡಿಲಿ, ಹಿಂಗ ಹಿಂಗ ಗೋನ್ ಅಡ್ಗ್ಯಾಡ್ಸ್ ಬ್ಯಾಡ, ಹಲ್ಲು ತೆರ್ಸ್ಕೊ.
ಹೇಳ ಹೇಳ ಹೇಳ.
ಓಯ್
ನಮ್ಮ ಒಗ್ಸಿ ಬಾಗಿಲು ಹೋಗ್ತಾವ ಅಲ್ಲಿ ದೂರ ತಕ.
ಹೇಳಣ್ಣ ನೀನ ಹೇಳ.
ಹ್ಞೂ,
ನೀವು ಬರಲ್ದಾಗ್ಯದ ಹೇಳಕ್ಕ ಬರ್ಲಿ.
ಹಾ ಯಾರಿಗೆ ಬರೋದು
ಬರೋದಣ್ಣ.
ನಾ ಏಟು ನನ್ನ ಹಸ್ತಿ ಏಟು ಇಟ್ರಂಡಿ ಪುಕಾರ ಎಷ್ಟು ಅಂದ್ರೆ ತೇಳು. ಅದು ತೇಳು ಹೊಡಿತಂದ್ರೆ ಎಷ್ಟು ಪುಕಾರ ಮಾಡ್ತಿ?
ಚೋಳ. ಹ್ಞೂ ಹೌದು ಯವ್ವ.
ಚೋಳ
ತಗೊಂಡ ಬಾಯಿ ಮಾಡಿ.
ಅವ್ವ ಮನೆ
ಕರೆಕ್ಟ್ ಮನೆ ಹೇಳ್ಯಾರ ಕರೆ ನೆನಪ ಇಲ್ಲ ನೋಡ್.
ಮನೆ ಹೇಳಿದ್ರದನ.
ಚೋಳ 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 ಚೋಳ
ತೇಳು ತೇಳು.
ನಾವೊಂದ್ ಹೇಳ್ತೇನ್ ನೋಡ್ರಿ, ಈಟ ಕುಳಿಯಾಗ ಈಟ ಕೂತಾನ ಬಂದವ್ರಿಗೆಲ್ಲ ಪರ್ಸಾದ ಕೊಡ್ತಾನ ಅವನ.
ಹಾ ಹೇಳಕ್ಕ.
ಹೊಡೆದು ಹೊಡಿಬಾರ್ದಂಗ.
ಅಯ್ಯ ಮತ್ತ ಯಾಕ ಬರುವಾದ
ಹಾ ಅವ್ ಒಂದಿಟ್ ಹಿಂದಕ್ಕೆಲ್ಲ ಹೊಡಿದ್ವ, ನಮ್ಗ್ ಗೊತ್ತಿತ್ಲ ಅದ್ನ ಹೊಡ್ಯಾಕ್ ಬರ್ತಿತ್ತಿಲ್ಲ, ನಮ್ಗ್ ಹೊಡಿಬಾರ್ದು.
ಹಾ ಹೇಳ, ನೀವಂತ ಹೇಳ ಸತ್ಯಮ್ಮ.
ಕುಂಟ ಕುದುರಿ ಓಣೆಲ್ಲ ಒದರ್ತೈತಿ.
ಅವ್ವ
ಕುಂಟು ಕುದುರೆ ಓಣೆಲ್ಲ ಒದರ್ತೈತೆ.
ಕುಂಟ ಕುದುರಿ ಓಣೆಲ್ಲ ಒದರ್ತೈತಿ.
ಕುಂಟು ಕುದುರೆ ಓಣೆಲ್ಲ ಓಡಾಡ್ತಿತ್ತು.
ಗಪ್ ಅದು ನಿಂದ ಬೇರೆ ಗಪ್ಲ.
ಕುಂಟು ಕುದುರೆ ಓಣೆಲ್ಲ ಓಡಾಡ್ತದ್ರಿ,
ಹ್ಮ್
ಹ್ಮ್ ಓಣೆಲ್ಲ ಒದರ್ತೈತಿ.
ಒದರ್ತೈತಿ.
ಹ್ಮ್
ಅವ್ವ ನೋಡ್ರಿ, ಪಟಕನ ಹೊಡಿರ್ಲಿ, ಯಾಕೆ ಗಪ್ ಕುಂಡಿರ್ತೀರಿ ಜೌ?
ನೀ ಹೇಳ
ನಾನು ಬರುವಾದ ಏನ ಅದು ರಾಜ ಹೇಳು.
ರಾಜಕ್ಕ, ಹೇಳ
ನನಗ್ ಬರಂಗಿಲ್ಲ ಅಣ್ಣ.
ಹೇಳ ಸುವರ್ಣಕ್ಕ.
ಹೇಗಪ್ಪ
ಹೊಡಿ ಹೊಡಿ ಹೊಡಿ.
ಬೀಸುಕಲ್ರಿ.
ಅಲ್ಲ ಅಲ್ರಿ.
ಅಲ್ರಿ.
ಹ್ಮ್ ಅಲ್ಲ
ನನ್ ಬರುವಾದ ಹೇಳುವ ಸುವಕ್ಕ.
ಆಕೆ ಬಿಸ್ಕಲ್ಲ
ಹೇಳ ಅಣ್ಣ.
ಹಾ ಹೇಳ್ರಿ.
ಹೇಳಣ್ಣ.
ಕುಂಟು ಕುದುರೆ ಓಣೆಲ್ಲ
ಸುಖಲ್ಲನ ಮತ್ತೇನ ನೀ ಹೇಳ.
ಅಲ್ಲ ಅದು ಓಣೆಲ್ಲ ಒದರ್ತೈತೇನ?
ಹ್ಞೂ ಮತ್ತೇನದ?
ಕಾಪಿ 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 ಕಾಪಿ
ಹಾ ಕಾಪಿ
ಕಪ್ಪಿ ಕಪ್ಪಿ
ಕಾಪಿ.
ಕುಂಟು ಕಾಲತ್ತೇನ ಅದಕ್ಕೇನ್ ಕ್ಯಾಂಪಿಗೆ?
ಕಪ್ಪಿ ಕಪ್ಪಿ
ಕುಂಟು ಕುದುರಿ ಓಣಿ ಎಲ್ಲ ಒದರ್ತೈತಿ ಅಂದ್ರೆ ಮತ್ತೆ ಅದು ಕಾಪಿ ಕುಂಟ್ಕೋತ ಹೋಗುದಿಲ್ಲ.
ಕಪ್ಪಿ ಕಪ್ಪಿ ಅಕ್ಕ.
ಹಾ
ಹಾ
ಆನಿ ಹೊಟ್ಯಾಗ ಅರವತ್ತು ಮಕ್ಕಳು.
ಹಾ
ಏನ್ ಹೇಳ್ರಿ? ಆನಿ ಹೊಟ್ಯಾಗ ಅರವತ್ತು ಮಕ್ಕಳ ಏನ್ ಹೇಳ್ರಿ?
ಆನಿ ಹೊಟ್ಯಾಗ ಅರವತ್ತು ಮಕ್ಕಳು. ಕಡ್ ಕಡ್ಡೆ ಬಿ ಚಾವಿ ಏನು
ಅವ್ವ ಹೇಳುವ ನೀವ ಯಾರು ನಮ್ಗೆ.
ಹಾ
ಅಲ್ರಿ
ಅಲ್ರಿ?
ಕಡ್ಡಿ ಡಬ್ಬಿ
ಅಲ್ರಿ ಅಲ್ಲ
ಕಡ್ಡೆ ಬಿ ಬೆಳ್ಳುಳ್ಳಿ
ಅಲ್ರಿ,
ಇದು ಇದು ಏನಂತಾರ ಅವು ಕಾಯಿ ಅಂತಾರಲ್ರಿ,
ಅವು ಕಾಯಾಗ ಇಲ್ಲ ಹೇಳ್ರಿ, ಅವು ಕಾಯಾಗ ಇಲ್ಲ.
ಕಾಯ್ದಾಗಿಲ್ಲ ಕಾಯಾಗಿಲ್ಲ.
ಅಣ್ಣ ಕಾಯಾಗಿಲ್ರಿ ಅದು.
ಇದು ಎದ್ರ ಬರ್ತಾವ? ಉಮ್ಮದ್ರ ಬರ್ತಾವ ತಿಮ್ಮದ್ರಾಗ
ಅದು ಎದ್ರಾಗ ಬರಂಗಿಲ್ರಿ, ಅದು ಒಂದಕ್ಕ ಬರ್ತೈತಿ ಸರಿಯಾಗಿ ಹೇಳಣ.
ಎದ್ರ?
ಅವ್ವ ಹರ್ಯಾಗ ಹೇಳಂತೇನ
ಚೆರಿಗೆ ಸಂಡ ಚೆರಿಗೆ.
ಅಂದಾಜ್ ಒಂದಕ್ಕ.
ಮತ್ತೇನದ?
ಇನ್ನೊಮ್ಮೆ ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಹೇಳು.
ಇನ್ನೊಮ್ಮೆ ಹೇಳ, ಇನ್ನೊಮ್ಮೆ ಹೇಳ. ಇದ
ಆನಿ ಹೊಟ್ಯಾಗ ಅರವತ್ತು ಮಕ್ಕಳು,
ಆನಿ ಹೊಟ್ಯಾಗ ಅರವತ್ ಮಕ್ಕಳು
ಅರವತ್ತು ಮಕ್ಕಳು.
ಬೊಳ್
ಒಂದಕ್ಕೆ
ಸಂಡಾಸು
ಬಳ್ಳೊಳ್ಳಿ ಏನ?
ಅಲ್ಲ ಅಂತ
ಹೋಗ ಅಲ್ಲ ಯವ್ವ,
ಆ
ಅಲ್ಲ.
ನಿನ್ನ ಹೊಲ ಹೊಲಿಗೆ ಓಡ್ತಿಲ್ಲ.
ಆನಿ ಹೊಟ್ಯಾಗ ರೋತ್ ಮಕ್ಕಳ.
ಆನಿ ಹೊಟ್ಯಾಗ ಅರವತ್ ಮಕ್ಕಳು.
ಅರವತ್ತು ಮಕ್ಕಳು ಎಲ್ಲ ಹೆಚ್ಚು
ಮುಂಜಾನೆ ಎದ್ದ ಕೊಳೆ ಮ್ಯಾಗತ್ತಪ್ಪ.
ಹಾ
ಇರ್ಬೋದು ಕರೆ, ಅದು ಒಡಪಟ್ಟ
ಅರೆ ಮುಂಜಾನೆ ಎದ್ರ ಕೊಳೆ ಮ್ಯಾಗತ್ತಪ್ಪ.
ಒಂದು ಗೂಟಿಗೆ
ಬಾಳಿಕಾಯಿ ಏನ?
ಐ ಬಾಳಿ
ಬಾಳಿಕಾಯಿ
ಅಲ್ಲ ಯವ್ವ, ಅಲ್ಲ ಅಲ್ಲ ಹೊರಗಡೆ ಬಂದೈತೇನ.
ಈ ಚರಿಗೆ ನೋಡಿ, ಹೊರಗಡೆ ಚರಿಗೆ
ಏ ಭಗೀರಥ್ ಹೇಳ.
ಒಂದ್ ಗೂಟಿಗೆ ನೂರ್ ದನ ಕಟ್ಟೇನಿ ನೋಡಿ.
ಅದನ್ನ ಹೊಡಿ ಪೈಲ, ಅದನ್ನ ಮುಗಿಸು.
ಏ ನಂದು ಹೊಡಿ.
ನಿಂದ ಹೆಂಗ್ ಮುಗಿಸ್ತಾ?
ಒಂದು ಒಂದು ಗೂಟಿಗೆ
ಹೌದು, ಸವಾಲ್ ಹಾಕೇನೆ, ನಂದು ಹೊಡಿಲೆ.
ಸವಾಲ್ ಅಂದ್ರ ಅದನ್ನ ಆಕಿದ್ ಹೇಳಿ ಸರಿ
ಹೌದು,
ಒಂದ್
ಹೊಡಿತ್ಲ.
ನಾನ್ ಒಂದ್ ಗೂಟಿಗೆ ನೂರ್ ಕರ ಕಟ್ಟೇನಿ ನೋಡಿ.
ಗುಟ್ಟಿಗ್ರಿ, ಒಂದ್ ಗುಟ್ಟಿ ಅದೇ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ
ಹಾ
ನೀ ಮತ್ತೆ ದೌಡ್ ಬೇಕಿ.
ನೀ ಇಮಲಾಬಾಯಿ, ನೀ ಹೇಳ ಇಮಲಾಬಾಯಿ, ಏನದು?
ಬೆಳ್ಳುಳ್ಳಿ.
ನಾನು ಇವ್ರಿಗೆ ಹೇಳೀನಿ, ಏನ್ ಹೇಳ ಅಕ್ಕ ಇಮ್ಲಾಬಾಯಿ ಅಂದ್ರು, ಅಲ್ಲೇ ಬಂದ ಹೊಡಿತನ್ರಿ ಇನ್ನೆ.
ಅದು ಒಡೆದಿಲ್ಲ ಅವರು, ಬರೇ ಅಂದಾರ ಒಡೆದಿಲ್ಲ.
ಹಾ ನಾವ್ ಹಾ ಹೊಡೆದಿಲ್ಲ.
ಹಾ ಹೊಡಿ.
ಕುಳ್ಬಾನಯ್ಯಪ್ಪ ಹರ್ಯಾಗ ನೀರ್ ಕಾಸಾಕ್ಬೇಕಲ್ಲ.
ಹೌದವ್ವ.
ಕೊಳ್ಳ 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 ಕೊಳ್ಳ.
ಹ್ಮ್ ಕೂಳು ಕೂಳು.
ಕರೆ ಕರೆ ಅದ.
ಆನಿ ಹೊಟ್ಯಾಗ ಅರವತ್ತು ಮಕ್ಕಳು
ಹಾ
ಹಾ
ಕುಳ್ಬಾನು.
ಯಾವ ನಾವಂತ ಹೇಳ್ತೀವಿ ನೋಡಿರಿ, ಗಂಡಂದ್ ಬಿತ್ತಂದ್ರೆ ಹೆಂಡತಿ ಪಾಟ್ನೆ ತೊ ಒಳಗೆ ಇಟ್ಕೋತಾಳ.
ಹಾ ಹಾ
ಅಯ್ಯ,
ರೊಕ್ಕನ್ರಿ
ರೊಕ್ಕ ಅವ್ವ ರೊಕ್ಕ
ನಾ ಏನ್ ಹೇಳೀನಿ
ರೊಕ್ಕ
ನಾ?
ಇನ್ನೊಂದ್ಸಲ.
ಗಂಡಂದ್ ಬಿತ್ತಂದ್ರೆ ಹೆಂಡತಿ ಪಟ್ನೆ ತೊ ಒಳಗೆ ಇಟ್ಕೋತಾಳ.
ರೊಕ್ಕ ರೀ, ರೊಕ್ಕ ರೀ,
ಏನ ಚೆನ್ನ ಚೆನ್ನ ಚೆನ್ನ
ಹಾ
ಅದು ನೋಡಿದ್ನಿ ಅದಕ್ಕೆ.
ಚೆನ್ನ ಪ್ಯಾಕೆಟ್ ಹಾಕೊಂಡ್ ಇಟ್ಕೊಂಡಾರ್ರಿ.
ರೊಕ್ಕ ರೀ,
ಕರೆನ.
ಮತ್ ಕರೆ ಅದ ಅಲ್ರಿ?
ಹಾ ರೊಕ್ಕ ರೀ.
ಹಾ, ಕರೆ ಐತಿ ಅದು.
ಮತ್ ಯಾರೇ ಬಿಡ್ತಾರ?
ಹಾ ಯಾರು ಬಿಡ್ಬೇಡ.
ಹಾ ಮತ್ತ.
ಕರೆನ ಐತ್ರಿ.